ವೀಕ್ಷಕರೇ ನಮಸ್ಕಾರ. ಇಂದು ನಡೆದಂಥ ಮೊದಲ T20 ಪಂದ್ಯದಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಹಿಡಿದ ಕ್ಯಾಚ್ಗೆ ಇಡೀ ವಿಶ್ವವೇ ದಂಗಾಗಿದೆ. ಇನ್ನು ವೀಕ್ಷಕರೇ, ಕ್ರಿಕೆಟ್ ಇತಿಹಾಸದಲ್ಲಿ ಚರಿತ್ರೆ ಬರೆದ ಅದ್ಭುತ ಕ್ಯಾಚ್. ಹೌದು ವೀಕ್ಷಕರ, ಮೊದಲ T20 ಪಂದ್ಯದಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಅದ್ಭುತ ಕ್ಯಾಚ್ ಹಿಡಿಯುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಇನ್ನು ವೀಕ್ಷಕರೇ, ಆಂಗ್ಲ ತಂಡದ ನಾಯಕನಾಗಿರುವ ಜೋಶ್ ಬಟ್ಲರ್ ಅವರು ಕೂಡ ನಿತೀಶ್ ಕುಮಾರ್ ರೆಡ್ಡಿ ಅವರ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಹಿಡಿದಂಥ ಈ ಒಂದು ಕ್ಯಾಚ್ಗೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನೀವು ಮಾಡುವ ಕೇವಲ ಒಂದು ಫ್ರೀ ಲೈಕ್ನಿಂದ ಟೀಮ್ ಇಂಡಿಯಾ ತಂಡದ ಆಟಗಾರರಿಗೆ ಇನ್ನಷ್ಟು ಮೋಟಿವೇಶನ್ ಸಿಗುತ್ತದೆ. ಹಾಗೆ ವೀಕ್ಷಕರೇ, ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರೂ ಕೂಡ ನಿತೀಶ್ ಕುಮಾರ್ ರೆಡ್ಡಿ ಎಂದು ಟೈಪ್ನ ಮಾಡಿ ನಿಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಮತ್ತು ಇದೇ ರೀತಿ ಡೈಲಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇಂದು ಜನವರಿ 22ರಂದು 5 T20 ಪಂದ್ಯಗಳ ಸರಣಿಯ ಪೈಕಿ ಮೊದಲ T20 ಪಂದ್ಯವು ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಜರುಗಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡದ ಬೌಲಿಂಗ್ ದಾಳಿಗೆ ಆಂಗ್ಲ ತಂಡವು ತತ್ತರಿಸಿ ಹೋಯಿತು. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂಥ ಟೀಮ್ ಇಂಡಿಯಾ ತಂಡವು ಮೊದಲು ಬೌಲಿಂಗ್ ಆಯ್ದುಕೊಂಡಿತ್ತು. ಇನ್ನು ವೀಕ್ಷಕರೇ, ಬ್ಯಾಟ್ ಮಾಡಿದಂಥ ಆಂಗ್ಲ ಪಡೆಯು ನಿಗದಿತ 20 ಓವರ್ಸ್ಗಳಿಗೆ ಅಲ್ಪ ಮೊತ್ತಕ್ಕೆ ಆಲ್ಔಟ್ ಆಗಬೇಕಾಯಿತು. ಹೌದು ವೀಕ್ಷಕರೇ, 132 ರನ್ಸ್ ಕಲೆ ಹಾಕುವ ಮೂಲಕ ಟೀಮ್ ಇಂಡಿಯಾ ತಂಡಕ್ಕೆ ಮೊದಲ T20 ಪಂದ್ಯದಲ್ಲಿ 133 ರನ್ಸ್ಗಳ ಗುರಿ ಕೊಟ್ಟಿತು. ಇನ್ನು ವೀಕ್ಷಕರೇ, ಈ ಒಂದು ಗುರಿಯನ್ನು ಬೆನ್ನಟ್ಟಿರುವ ಟೀಮ್ ಇಂಡಿಯಾ ತಂಡವು ಇದೀಗ 11.4 ಓವರ್ಸ್ಗಳಲ್ಲಿ 125 ರನ್ಸ್ ಕಲೆ ಹಾಕುವ ಮೂಲಕ ಆರ್ಭಟಿಸಿದೆ. ಇನ್ನು ವೀಕ್ಷಕರೇ, ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗುವುದಾದರೆ ವೀಕ್ಷಕರೇ, ಇಂದಿನ ಪಂದ್ಯದಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಅದ್ಭುತ ಕ್ಯಾಚ್ ಹಿಡಿಯುವ ಮೂಲಕ ವಿಶ್ವ ದಾಖಲೆ ಬರೆದಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಅದ್ಭುತ ಕ್ಯಾಚ್ಗೆ ಇಡೀ ವಿಶ್ವವೇ ದಂಗಾಗಿದೆ. ಅದೇ ರೀತಿಯಾಗಿ ವೀಕ್ಷಕರೇ, ಆಂಗ್ಲ ತಂಡದ ನಾಯಕನಾಗಿರುವ ಜೋಶ್ ಬಟ್ಲರ್ ಅವರು ಕೂಡ ಸ್ಫೋಟಕವಾದ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಆರಂಭಿಸಿದ್ದ ಇಂಗ್ಲೆಂಡ್ ತಂಡವು ಆರಂಭಿಕ ಹಂತದಲ್ಲೇ ಎಡವಿತ್ತು. ಇನ್ನು ವೀಕ್ಷಕರ, ನಾಯಕನಾಗಿರುವ ಜೋಶ್ ಬಟ್ಲರ್ ಅವರು ಉತ್ತಮವಾದ ಆರಂಭ ನೀಡುವಲ್ಲಿ ಯಶಸ್ವಿಯಾದರು. ಹೌದು ವೀಕ್ಷಕರೇ, ಜೋಶ್ ಬಟ್ಲರ್ ಅವರು 44 ಎಸೆತಗಳಲ್ಲಿ 68 ರನ್ ಸಿಡಿಸುವ ಮೂಲಕ ಉತ್ತಮವಾದ ಸ್ಕೋರ್ ಕಲೆ ಹಾಕುವ ಯತ್ನದಲ್ಲಿದ್ದರು. ಆದರೆ ವೀಕ್ಷಕರೇ, ವರುಣ್ ಚಕ್ರವರ್ತಿ ಅವರ ಓವರ್ನಲ್ಲಿ ಹೊಡೆಯಲು ಮುಂದಾದ ಜೋಶ್ ಬಟ್ಲರ್ ಅವರು ನಿತೀಶ್ ಕುಮಾರ್ ರೆಡ್ಡಿ ಅವರಿಗೆ ಕ್ಯಾಚ್ ನೀಡಬೇಕಾಯಿತು. ಇನ್ನು ವೀಕ್ಷಕರೇ, ಈ ಒಂದು ಕ್ಯಾಚನ್ನು ಅದ್ಭುತವಾಗಿ ತೆಗೆದುಕೊಳ್ಳುವ ಮೂಲಕ ನಿತೀಶ್ ಕುಮಾರ್ ರೆಡ್ಡಿ ಅವರು ಎಲ್ಲರ ಗಮನ ಸೆಳೆದರು. ಇನ್ನು ವೀಕ್ಷಕರೇ, ಇದರ ಬಗ್ಗೆ ಮಾತನಾಡಿದ ಜೋಶ್ ಬಟ್ಲರ್ ಅವರು ಹೇಳಿದ್ದು, ಹೌದು, ಈ ಒಂದು ಅದ್ಭುತವಾದ ಕ್ಯಾಚ್ನಿಂದ ಪಂದ್ಯವೇ ತಿರುಗಿತು. ಈ ಒಂದು ಕ್ಯಾಚ್ನಿಂದ ಟೀಮ್ ಇಂಡಿಯಾ ತಂಡವು ಈ ಒಂದು ಪಂದ್ಯದಲ್ಲಿ ಉತ್ತಮವಾಗಿ ಕಂಬ್ಯಾಕ್ ಮಾಡಿತು. ಹೌದು, ನಾನು 68 ರನ್ ಗಳಿಸಿದಾಗ ಉತ್ತಮವಾಗಿ ಬ್ಯಾಟಿಂಗ್ ಮಾಡುತ್ತಿದ್ದೆ ಮತ್ತು ಈ ಒಂದು ಕ್ಯಾಚನ್ನು ನಿತೀಶ್ ಕುಮಾರ್ ರೆಡ್ಡಿ ಅವರು ಭರ್ಜರಿಯಾಗಿ ತೆಗೆದುಕೊಂಡರು. ನಾವು ಈ ಒಂದು ಪಂದ್ಯದಲ್ಲಿ ಸೋಲಲು ಕಾರಣ ಈ ಒಂದು ಕ್ಯಾಚ್ ಎಂದು ಸ್ಫೋಟಕವಾದ ಹೇಳಿಕೆ ಕೊಟ್ಟರು.